ಚುಟ್ಟು ಸಾವುಗಳ ಪದ್ಯದಲ್ಲಿ ಲಭ್ಯವಾಗುವುದು ಬದುಕು ಇದು ಬಹಳ ಸುಂದರವಾದ ಅವಸ್ಥೆ ಹುಟ್ಟನ್ನು ಆಕಸ್ಮಿಕವೆಂದು ಸಾವು ನಿಶ್ಚಿತವೆಂದು ಹೇಳುವವರಿದ್ದಾರೆ ಆದರೆ ನಾವು ನಿಶ್ಚಿತವಾದಂತೆ ಹುಟ್ಟು ಕೂಡ ನಿಶ್ಚಿತವಾದದ್ದು ಮಾನವ ಜೀವನವೇ ಮಹತ್ವಪೂರ್ಣವಾದುದಾಗಿದೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಏಳು ಲಕ್ಷ ಜೀವರಾಶಿಗಳನ್ನು ದಾಟಿ ಮಾನವ ಜನ್ಮ ಲಭಿಸುವುದು ಸಾವಿರಾರು ವರ್ಷಗಳ ಪುಣ್ಯಫಲದಿಂದ ಮಾನವನಾಗಿ ಜನಿಸುವನೆಂದು ಅನುಭವಿಗಳು ಪ್ರತಿಪಾದಿಸುತ್ತಾರೆ ಅದಕ್ಕಾಗಿಯೇ ದಾಸಿವರೇನು ಎಂದು ಮಾನವ ಜನ್ಮದ ಮಹತ್ವವನ್ನು ಸಾರಿ ಹೇಳಿದ್ದಾರೆ ಮಾನವನಿಗೆ ಮಹಾದೇವನು ವಾಕ್ಶಕ್ತಿ ದಿನ್ಶಕ್ತಿ ಕೃತುಶಕ್ತಿಗಳನ್ನು ದಯಮಾಯಿಸಿದ್ದಾರೆ ಮಾತು ಮತಿ ಕರ್ತವ್ಯಗಳ ಅರಿವು ಜಗತ್ತಿನ ಬೇರಾರು ಪ್ರಾಣಿಗಳಿರೂ ಇಲ್ಲ ಈ ಮೂರು ಶಕ್ತಿಗಳಿಂದ ತನ್ನ ಬದುಕನ್ನು ಸರ್ವಾಂಗ ಸುಂದರಗೊಳಿಸಿಕೊಳ್ಳಲು ಮಾನವನಿಗೆ ಸಾಧ್ಯವಾಗುವುದು ವಾಕ್ಶಕ್ತಿಯಿಂದ ತನ್ನ ಭಾವನೆಗಳನ್ನು ಇತರರಿಗೆ ತಲುಪಿಸುವುದು ಅವನ ಮಾತಿಗೆ ತಕ್ಕ ಬುದ್ಧಿ ಇದ್ದರೆ ಲೋಕದಲ್ಲಿ ಅವನಿಗೆ ಎಲ್ಲಿಲ್ಲದ ಮಾನ ಮರ್ಯಾದೆಗಳು ಪ್ರಾಪ್ತವಾಗುತ್ತ ಕ್ರತುಶಕ್ತಿಯಿಂದ ಬದುಕನ್ನೇ ಪಂಗಾರಗೊಳಿಸುವುದು ಮಾತನಾಡಿದಂತೆ ಕಾರ್ಯಗಳನ್ನು ಮಾಡುತ್ತಾ ಹೋದಾಗ ಅವನ ಮಾತಿಗೆ ಗೌರವ ಇರುವುದು ಒಮ್ಮೆ ನುಡಿದ ಮಾತು ಮತ್ತೆ ತಿರುಗಿ ಬರುವುದಿಲ್ಲ ಹೀಗಾಗಿ ಮಾತಿನಲ್ಲಿ ಹಿಡಿತವಿರಬೇಕು ಮಾತಿನಲ್ಲಿ ಬುದ್ಧಿಶಕ್ತಿ ಇರಬೇಕು ಮಾತು ಮತಿಗಳು ಒಂದಾದಾಗ ಮಾಡುವ ಕೃತಿಯಿಂದ ಮಾನವನ ಬದುಕು ಉಜ್ವಲವಾಗುತ್ತದೆ ಈ ಕಾರಣಕ್ಕಾಗಿ ಇಂದಿನ ಯುವಕರು ಈ ಮೂರು ಶಕ್ತಿಗಳ ಮಹತ್ವವನ್ನು ಅರಿತುಕೊಳ್ಳಬೇಕು ಆ ಮೂಲಕ ಜೀವನವನ್ನು ರೂಪಿಸಿಕೊಳ್ಳುವುದು ಉತ್ತಮವಾದ ಮಾರ್ಗವೆನಿಸಿದೆ ಇಂತಹ ಸ್ವಂತ ಬದುಕನ್ನು ಕಟ್ಟಿಕೊಂಡವರು ಆದರ್ಶ ವ್ಯಕ್ತಿಯಾಗ ಅಷ್ಟೇ ಹೇಗೆ ಅಂಥವನ್ನು ಲೋಕ ಕುಂಜನಾಗುವುದು ಇಂಥ ವ್ಯಕ್ತಿಗಳು ನಮ್ಮ ನಾಡಿನಲ್ಲಿ ಅಸಹಿಸ ಅವರ ಬರುತ್ತನ್ನು ಆದರ್ಶವಾಗಿರಿಸಿಕೊಂಡು ನಮ್ಮ ಬದುಕನ್ನು ಕಂಡುಕೊಳ್ಳುವುದು ಸೂಕ್ತವಾಗಿದೆ